ಬಂಗಾರಿಗಳು ನೋಡಿ ಸ್ನೇಹಿತರೆ, ನಾನು ಹಾವು ರಕ್ಷಣೆ ಮಾಡೋಕ್ಕೆ ಹೋಗ್ಬೇಕಾದ್ರಾಗಲಿ ಅಥವಾ ನಾನು ಇನ್ನಿತರ ಕೆಲಸಗಳಿಗೆ ಹೋಗ್ಬೇಕಾದ್ರಾಗಲಿ, ಮನೆ ಸುತ್ತಮುತ್ತ ಹೊರಗಡೆ ಯಾವ ಊರ ಹತ್ರ ಓಡಾಡಬೇಕಾದ್ರೂ ಹಾವುಗಳು ನನ್ನ ಕಣ್ಣಿಗೆ ಬಿದ್ದರೆ ನಾನು ಓಡಾಡ್ಬೇಕಾದ್ರೆ ನಾನು ಯಾವ ಹಾವನ್ನು ರಕ್ಷಣೆ ಮಾಡಲ್ಲ. ಯಾಕಂದರೆ ಅವರಿರೋ ಜಾಗದಲ್ಲಿ ನಾನಿದ್ವಿ, ಅದಕ್ಕಾಗಿ ನಾನು ಬಿಟ್ಬಿಡ್ತೀನಿ, ಅವ್ರ ಪಾಡ್ಗೆ ಅವ್ರು ಹೋಗಲಿ ಅಂತ. ಯಾವುದೇ ಕಾರಣಕ್ಕೂ ನಾನು ಅದನ್ನು ಹಿಡಿಯೋಕ್ಕೆ ಹೋಗೋದಿಲ್ಲ. ಆದರೆ ನನಗೆ ರೆಸ್ಕ್ಯೂ ಮಾಡಿ ಅಂತ ಯಾರು ಕರೆದ್ರೂ 100% ಹೋಗಿ ಹಾವನ್ನ ರೆಸ್ಕ್ಯೂ ಮಾಡ್ಕೊಂಬಂದು ಜನಗಳು ಓಡಾಡದೇ ಇರುವಂಥ ಪ್ರದೇಶದಲ್ಲಿ ಬಿಡ್ತೀನಿ. ಯಾಕಂದರೆ ಅವಕ್ಕೂ ಸುರಕ್ಷಿತವಾಗಿರ್ತವೆ, ಅವಕ್ಕೆ ಊಟ ನೀರು ಎಲ್ಲ ಸಿಗುವಂಥ ಜಾಗಕ್ಕೆ ಬಿಡ್ತೀನಿ. ನಡೆಯೋ ಬಂಗಾರ. ಜೈ ಶ್ರೀರಾಮ್. ನಡೆಯಮ್ಮ ಪುಟ್ಟ. ಜೈ ಆಂಜನೇಯ. ನಡಿ. ಬಂಗಾರ ಎಷ್ಟು ಮುದ್ದು ಮುದ್ದಾಗೈತೆ ನೋಡು. ಜೈ ಶ್ರೀರಾಮ್.